ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಡ್ರೈ ಫ್ರೂಟ್ ಪೌಡರ್ ಅಂತ ಹೇಳ್ಬೋದು, ಅಥವಾ ಲಡ್ಡು ಕೂಡ ಮಾಡ್ಕೋಬಹುದು. ಇದರಲ್ಲಿ ಮಕ್ಕಳಿಗೆ ಮೂಳೆ ಗಟ್ಟಿಯಾಗೋದಕ್ಕೆ ಒಳ್ಳೆ ರೆಸಿಪಿ ಅಂತಾನೆ ಹೇಳ್ಬೋದು. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣ್ಲಿನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒನ್ ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡು ತುಪ್ಪ ಕರ್ಗೋದ್ಮೇಲೆ ಅರ್ಧ ಕಪ್ ಅಷ್ಟು ಬಾದಾಮಿ, ಅರ್ಧ ಕಪ್ ಅಷ್ಟು ಗೋಡಂಬಿ ಮತ್ತೆ ಅರ್ಧ ಕಪ್ ಅಷ್ಟು ವಾಲ್ನಟ್, ಒಂದೇ ಮತ್ತೆ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಪಿಸ್ತಾ ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದ್ ಎರಡರಿಂದ ಮೂರ್ ನಿಮಿಷ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಡ್ರೈ ಫ್ರೂಟ್ಸ್ ಕಲರ್ ಎಲ್ಲ ಚೇಂಜ್ ಆಗ್ಬೇಕು ನೋಡಿ, ಇಷ್ಟ ಆದ್ರೆ ಸಾಕು. ಇವಾಗ ಇದನ್ನ ಎಣ್ಣೆ ಎಲ್ಲ ಸೋದಿಸ್ಕೊಂಡು ಒಂದು ಪ್ಲೇಟ್ಗೆ ಎತ್ತಿಕೊಳ್ಳೋಣ.
ಇವಾಗ
ಅದೇ ತುಪ್ಪಕ್ಕೆ ನಾನು ಇವಾಗ ಒಂದ್ ಅರ್ಧ ಕಪ್ ಅಷ್ಟು ಒಣ ದ್ರಾಕ್ಷಿನ ಹಾಕೋತಿದ್ದೀನಿ. ಹಾಕೊಂಡು ಅದನ್ನು ಕೂಡ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಇಷ್ಟ ಆಗ್ಬೇಕು. ಈ ರೀತಿ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಷ್ಟ ಆದ್ರೆ ಸಾಕು. ಇವಾಗ ಇದನ್ನು ಕೂಡ ಒಂದ್ ಪ್ಲೇಟ್ಗೆ ಎತ್ತಿಕೋತಾ ಇದ್ದೀನಿ. ಇವಾಗ ಅದೇ ತುಪ್ಪಕ್ಕೆ ನಾನು ಇವಾಗ ಒಂದ್ ಕಪ್ ಅಷ್ಟು ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ಕೊಬ್ಬರಿ ತುರಿನ ಹಾಕೊಂಡು ಇದನ್ನು ಕೂಡ ಒಂದ್ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕೊಬ್ಬರಿ ತುರಿ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ತನಕನೂ ಕೂಡ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ ಇಷ್ಟು ಕಲರ್ ಆದ್ರೆ ಸಾಕು. ಇದನ್ನು ಕೂಡ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಮತ್ತೆ ಅದೇ ಬಾಣ್ಲಿಗೆ ಒನ್ ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಇದಕ್ಕೆ ಕಾಲ್ ಕಪ್ ಅಷ್ಟು ಕುಂಬಳಕಾಯಿ ಬೀಜ ಹಾಕೋತಾ ಇದ್ದೀನಿ, ಮತ್ತೆ ಕಾಲ್ ಕಪ್ ಅಷ್ಟು ಅಗಸೆ ಬೀಜ, ಮತ್ತೆ ಕಾಲ್ ಕಪ್ ಅಷ್ಟು ಕರ್ಬೂಜದ ಬೀಜಗಳನ್ನ ಹಾಕೊಂಡು ಇದನ್ನು ಕೂಡ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಉರಿತಾ ಒಂದ್ ಸ್ವಲ್ಪ ಘಮ ಬರುತ್ತೆ ನೋಡಿ, ಅಲ್ಲಿ ತನಕನೂ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಒಂದ್ ಎರಡರಿಂದ ಮೂರ್ ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ ಆಲ್ಮೋಸ್ಟ್ ಒಂದ್ ಮೂರ್ ನಿಮಿಷ ಆಗಿದೆ. ಇಷ್ಟ ಆದ್ರೆ ಸಾಕು. ಇವಾಗ ಇದನ್ನು ಕೂಡ ಒಂದು ಪ್ಲೇಟ್ಗೆ ನಾನು ಎತ್ತಿಕೊಬಿಡ್ತಾ ಇದ್ದೀನಿ. ಇವಾಗ ಮತ್ತೆ ಅದೇ ಬಾಣ್ಲಿಗೆ ನಾನು ಮತ್ತೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಬೆಣ್ಣೆನ ಹಾಕೋತಾ ಇದ್ದೀನಿ. ಹಾಕೊಂಡು ಅದು ಚೆನ್ನಾಗಿ ಕರ್ಗದ್ಮೇಲೆ ಇವಾಗ ಎರಡು ಕಪ್ ಅಷ್ಟು ಕಮಲದ ಬೀಜ, ಅಂದ್ರೆ ಮಕಾನ ಅಂತ ಕರೀತಾರೆ ನೋಡಿ, ಅದನ್ನ ಹಾಕೊಂಡು ಅದನ್ನು ಕೂಡ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಕ್ರಶ್ ಮಾಡಿದ್ರೆ ಸ್ವಲ್ಪ ಪುಡಿ ಪುಡಿ ತರ ಆಗ್ಬಿಡ್ಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಇಷ್ಟ ಆದ್ರೆ ಸಾಕು. ಇದನ್ನು ಕೂಡ ಒಂದು ಪ್ಲೇಟ್ಗೆ ಎತ್ತಿಕೊಬಿಡೋಣ. ಇವಾಗ ಮತ್ತೆ ಅದೇ ಬಾಣ್ಲಿಗೆ ನಾನು ಮತ್ತೆ ಒಂದ್ ಮೂರ್ ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಕರ್ಗಾದ್ಮೇಲೆ ಇದಕ್ಕೆ ಅರ್ಧ ಕಪ್ ಅಷ್ಟು ಎಡಿಬಲ್ ಗಮ್ ಅಂತ ಸಿಗುತ್ತೆ, ಅಥವಾ ಕನ್ನಡದಲ್ಲಿ ಗೋಂದು ಗೋಂದು ಅಂತಾನೂ ಕೂಡ ಕರೀತಾರೆ, ಅದನ್ನ ಹಾಕೋತಾ ಇದ್ದೀನಿ. ಅರ್ಧ ಕಪ್ ಅಷ್ಟು ಹಾಕೊಂಡು ಗೋಂದನ್ನ ಎಣ್ಣೆಗೆ ಹಾಕಿದ ತಕ್ಷಣ ಇದು ಒಂಥರ ಹಪ್ಪಳ ತರ ಉಬ್ಕೊಳ್ಳುತ್ತೆ.
ಈ
ನೋಡ್ತಾ ಇರ್ಬೋದು, ಈ ರೀತಿ ಉಬ್ಬಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ ಎರಡು ನಿಮಿಷ ಹಿಂಗ್ ಫ್ರೈ ಮಾಡಿದ್ರೆ ಸಾಕು, ಈ ರೀತಿಯಾಗಿ ಪೂರಿ ರೀತಿ ಆಗ್ಬಿಡುತ್ತೆ. ಇದನ್ನು ಕೂಡ ತುಪ್ಪನ ಎಲ್ಲ ಸೋದಿಸ್ಕೊಂಡು ಒಂದು ಪ್ಲೇಟ್ಗೆ ಮತ್ತೆ ಎತ್ತಿಕೋತಾ ಇದ್ದೀನಿ. ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕಿ ನಾನು ಫ್ರೈ ಮಾಡ್ಕೋತಾ ಇರುವಂತದ್ದು ಎಡಿಬಲ್ ಗಮ್ನ. ಇದು ಕೂಡ ಇದು ಕೂಡ ಒಂಥರ ಸ್ವಲ್ಪ ಕ್ರಶ್ ಮಾಡಿದ್ರೆ ಒಂಥರ ಪುಡಿ ಪುಡಿ ಆಗ್ಬಿಡುತ್ತೆ ಇದು ಎಡಿಬಲ್ ಗಮ್ಮು. ಅದನ್ನು ಕೂಡ ಈಗ ಒಂದ್ ಪ್ಲೇಟ್ಗೆ ಎತ್ತಿಕೋತಾ ಇದ್ದೀನಿ. ಇವಾಗ ಮತ್ತೆ ಅದೇ ಬಾಣ್ಲಿಗೆ ನಾನು ಮತ್ತೆ ಒಂದ್ ಮೂರ್ ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಬಿಸಿ ಆದ್ಮೇಲೆ ತುಪ್ಪ ಬಿಸಿ ಆದ್ಮೇಲೆ ಇದಕ್ಕೆ ಒಂದ್ ಕಪ್ ಅಷ್ಟು ಮೈದಾನ ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಒಂದ್ ಐದರಿಂದ ಆರು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಅದ್ರ ಮೈದಾದೆಲ್ಲ ಹಸಿ ವಾಸನೆ ಹೋಗಿ ಚೆನ್ನಾಗಿ ನಮ್ಗೆ ಈ ರೀತಿಯಾಗಿ ಕಲರ್ ಚೇಂಜ್ ಆಗ್ಬೇಕು.
ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಂದು ಏನಿಲ್ಲ ಅಂದ್ರೆ ಒಂದು ಹತ್ತು ನಿಮಿಷನಾದ್ರೂ ಬೇಕಾಗುತ್ತೆ ಇದನ್ನು ಫ್ರೈ ಮಾಡ್ಕೊಳ್ಳಿ.
ಇವಾಗ ಮಿಕ್ಸಿ ಜಾರ್ಗೆ ನಾನು ಮಕಾನನ ಏನ್ ಫ್ರೈ ಮಾಡಿಟ್ಟಿದ್ರು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಮತ್ತೆ ಇವಾಗ ಎಡಿಬಲ್ ಗಮ್ ಏನಿತ್ತು ಅಷ್ಟು ಅದನ್ನು ಕೂಡ ಹಾಕೋ ಮಿಕ್ಸಿ ಜಾರಲ್ಲಿ ಈ ರೀತಿಯಾಗಿ ಪೌಡರ್ ಮಾಡ್ಕೋಬೇಕಾಗುತ್ತೆ.
ಹಾಕೋತೀನಿ.
ನೋಡ್ತಾ ಮತ್ತೆ ಒಂದು ಮಿಕ್ಸಿ ಜಾರ್ಗೆ ನಾನು ಡ್ರೈ ಫ್ರೂಟ್ಸ್ ಗಳೆಲ್ಲಾನು ಅದನ್ನು ಕೂಡ ಪೌಡರ್ ಮಾಡಿ ಎತ್ತಿಕೋತಾ ಇದ್ದೀನಿ.
ಇರ್ಬೋದು.
ಅದೇ ಮಿಕ್ಸಿ ಜಾರ್ಗೆ ನಾನು ಇವಾಗ ಅಗಸೆ ಬೀಜಗಳೆಲ್ಲ ಏನ್ ಫ್ರೈ ಮಾಡಿ ಇಟ್ಟಿದೆ ನೋಡಿ, ಆ ಬೀಜಗಳನ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಅದನ್ನು ಕೂಡ ನೈಸಾಗಿ ರುಬ್ಕೋಬೇಕಾಗುತ್ತೆ. ನೋಡಿ ಈ ರೀತಿಯಾಗಿ ರುಬ್ಬಿ ಒಂದ್ ಸೈಡ್ಗೆ ಸ್ವಲ್ಪನೇ ಎತ್ತಿಕೊಂಡಿದ್ದೀನಿ.
ಇವಾಗ
ಪೌಡರ್ ಜೊತೆಗೆ ಹಾಕೊಳ್ಳೋಣ ಅಂದ್ರೆ ಡೆಕೋರೇಷನ್ಗೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇನೆ. ಇವಾಗ ಒಂದು ಬೌಲ್ಗೆ ನಾನು ಇವಾಗ ಏನ್ ನಾನು ರುಬ್ಬಿಟ್ಕೊಂಡಿದ್ದೆ ಎಲ್ಲವನ್ನು ಹಾಕೋತಾ ಇದ್ದೀನಿ. ಅಂದ್ರೆ ಡ್ರೈ ಫ್ರೂಟ್ಸ್ ಮತ್ತೆ ಬೀಜಗಳು, ಅಗಸೆ ಬೀಜಗಳು ಮತ್ತೆ ಮಕಾನ ಇವೆಲ್ಲ ಏನ್ ಪೌಡರ್ ಮಾಡಿಟ್ಟಿದೆ ಅಷ್ಟು ಕೂಡ ಹಾಕೋತಾ ಇದ್ದೀನಿ.
ಮತ್ತೆ
ಹಾಕೊಂಡ್ಮೇಲೆ ಒಣ ದ್ರಾಕ್ಷಿನೂ ಕೂಡ ಫ್ರೈ ಮಾಡಿಟ್ಟಿದ್ದಲ್ವ ಅದನ್ನು ಹಾಕೋತಾ ಇದ್ದೀನಿ. ಮೈದಾನ ಫ್ರೈ ಮಾಡಿದ್ನಲ್ಲ ಅದನ್ನು ಕೂಡ ಹಾಕೊಂಡು ಕೊಬ್ಬರಿ ತುರಿನೂ ಕೂಡ ಹಾಕೊಂಡು
ಒಂದಕ್ಕೊಂದು ಬೇರೆ ರೀತಿ ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಇವಾಗ ಇನ್ನೂರು ಗ್ರಾಮ್ ಅಷ್ಟು ಸಕ್ಕರೆನ ಪುಡಿ ಮಾಡಿ ಹಾಕೋತಾ ಇದ್ದೀನಿ.
ಒಂದು
ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಬೆಲ್ಲದ ಪುಡಿ ಮತ್ತೆ ಒನ್ ಟೇಬಲ್ ಸ್ಪೂನ್ ಅಷ್ಟು ವೈಟ್ ಪೆಪ್ಪರ್ ಪೌಡರ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಒಂದಕ್ಕೊಂದು ಬೇರೆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇವಾಗ ಡ್ರೈ ಫ್ರೂಟ್ಸ್ ಪೌಡರು ಅಥವಾ ಲಡ್ಡು ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ಇದನ್ನ ಬೇಕಿದ್ರೆ ಉಂಡೆ ರೀತಿನೂ ಕಟ್ಕೋಬಹುದು ನೀವು.
ಮಕ್ಕಳಿಗಂತೂ ಮೂಳೆನ ತುಂಬಾ ಗಟ್ಟಿ ಮಾಡುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಮಾಡಿ.
ಸಲ ಟ್ರೈ ಮಾಡಿ.
ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ ಜೊತೆ.